ಕಮ್ಮಿ ಮಾಡಿದ್ರು ನಾವು ಭರ್ತಿ ಮಾಡ್ಬಿಟ್ಟು ಕೊಟ್ಟಿದ್ದೀನಪ್ಪ, ಆ ಥರ ಹಂಗೆಲ್ಲ ಮಾಡ್ಬಿಡಕ್ಕಾಯ್ತದ?
ಹೇಗಿದ್ಯಾ? ಯಾಕೋ ಎಷ್ಟು ಮಾಡಿದ್ಯಾ ನೀನು? ನಿನ್ನ ಹೆಸರೇ ರೆಡ್ಡಲ್ಲಿ ಬರೀತಾ ಇದ್ದಾರೆ. ಆ? ಲೋಕಸಭೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ವೋಟ್ ಚೋರಿಗೆ ಸಂಬಂಧಿಸಿದಂತೆ ಅನೇಕ ಪತ್ರಿಕಾ ಗೋಷ್ಠಿಗಳನ್ನ ಮಾಧ್ಯಮದ ಸ್ನೇಹಿತರ ಜೊತೆಗೆ ಅವರ ಅನೇಕ ಅನಿಸಿಕೆಗಳನ್ನ ಹಂಚಿಕೆ ಮಾಡೋ ಜೊತೆಗೆ ಸ್ಪಷ್ಟತೆಯಿಂದ ಸಾಕಷ್ಟು ದಾಖಲಾತಿಗಳನ್ನ ಕೂಡ ಒದಗಿಸಿರುವಂಥದ್ದು ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಗೊತ್ತಿರುವಂತ ವಿಚಾರ. ಕರ್ನಾಟಕದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ಮತದಾರರ ಪಟ್ಟಿಯಲ್ಲಿ ಇದ್ದಂತಹ ವ್ಯತ್ಯಾಸಗಳನ್ನ ಪ್ರತಿಯೊಬ್ಬರಿಗೂ ತೋರುವಂತಹ ಕೆಲಸ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಕೇವಲ ಖಾಲಿ ನಿವೇಶನದಲ್ಲಿ 81 ಮತದಾರರು, ಒಂದು ಸಣ್ಣ ಗುಡಿಸಲಿನಲ್ಲಿ 136 ಮತದಾರರು, ಒಬ್ಬ ವ್ಯಕ್ತಿ ರಾಷ್ಟ್ರದ 10ರಿಂದ 12 ಮತಕ್ಷೇತ್ರಗಳಲ್ಲಿ ಮತ ಚಲಾವಣೆ ಮಾಡುವಂತಹ ಅವಕಾಶ. ಇದಾದ್ಮೇಲೆ ಬಿಹಾರ್ ಚುನಾವಣೆಯ ಪೂರ್ವದಲ್ಲಿ ಮತದಾರರ ಪಟ್ಟಿಯನ್ನ ಸಮಗ್ರವಾಗಿ ನಾವು ಸಮೀಕ್ಷೆ ಮಾಡಿ ಅದನ್ನ ಅಧ್ಯಯನ ಮಾಡಿ ಕೆಲಸ ಮಾಡಬೇಕು ಅನ್ನೋ ನಮ್ಮ ಪ್ರಯತ್ನಕ್ಕೆ ಸರ್ವೋಚ್ಚ ನ್ಯಾಯಾಲಯ ಕೂಡ ನಮ್ಮ ಈ ಮನವಿಯನ್ನ ಪುಷ್ಟಿ ಕೊಟ್ಟು ಚುನಾವಣೆ ಆಯೋಗಕ್ಕೆ ಸ್ಪಷ್ಟ ಆದೇಶ ಮಾಡಿದ ಮೇಲೆ ಏಕಾಏಕಿ 62 ಲಕ್ಷ ಮತದಾರರನ್ನ ಇದ್ದಂತ ಮತದಾರರ ಪಟ್ಟಿ ಅಂತ ಕೈ ಬಿಟ್ಟಂತದ್ದು, ಅದನ್ನು ಕೂಡ ನಾವು ಪ್ರಶ್ನೆ ಮಾಡಿ ಈ 62 ಲಕ್ಷ ಮತದಾರರನ್ನ ನೀವು ಮತದಾರರ ಪಟ್ಟಿಯಿಂದ ತೆಗೆದಿದ್ದೀರಾ, ಇದರ ಮಾಹಿತಿ, ಪೂರ್ಣ ಮಾಹಿತಿ ನಮಗೆ ಒದಗಿಸ್ಕೊಡ್ಬೇಕು ಅಂತದನ್ನ ರಾಹುಲ್ ಗಾಂಧಿ ಅವರು ಚುನಾವಣೆ ಆಯೋಗಕ್ಕೆ ಒತ್ತಡ ಮಾಡಿದ್ರು. ಕೂಡ ಮಾಹಿತಿ ಕೊಡಕ್ ಬರಲ್ಲ ಅಂತ ಚುನಾವಣಾ ಆಯೋಗ ಹೇಳ್ತು. ಲೋಕಸಭಾ ಚುನಾವಣೆ ನಡೆದಂತಹ ದೃಶ್ಯಾವಳಿಗಳನ್ನ ನಮಗೆ ಕೊಡಿ ಅಂತ ಕೇಳಿದಂತಹ ಸಂದರ್ಭ.
ಈ ಅಭಿಯಾನವನ್ನ ಇಲ್ಲಿ ಮಾಡ್ತಾರೆ. ದಯಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ಮುಖಂಡರುಗಳು
ಮಾಡಬೇಕು ಅಂತ ಕೇಳ್ತಾರೆ.
ಅದನ್ನೇ ಹೇಳಿದೆ, ನೀವು ಒಬ್ಬೊಬ್ಬರು ನಿಧಾನಕ್ಕೆ ಬಂದು.
ಮಾಡಬೇಕು.
ಯಾಕೆ ಕೈ ಹಾಕ್ತೀರಾ ಮಧ್ಯ?
ದೇವ್ ಮಾಡ್ತಾರೆ ಅದೇ.
ಸರ್, ಸರ್, ಕೊಡಿ ತನ್ವೀರ್ ಸರ್ ಕೈಲಿ ಕೊಡಿ ಸರ್.
ಮಾಡಿ ಸರ್, ದೊಡ್ಡದಾಗಿ ಇಲ್ಲೇ ಮಾಡಿ ಸರ್.
ಎಲ್ಲರೂ ಕಾಣ್ತಾರಲ್ವಾ? ಏನ್ ಸಲಿ ತನಕ
ಆಯ್ತು ಪಾಪ.
ನಂದೆ
ನಿಮ್ದಾಗಿಲ್ವಾ? ನಾವು ಸ್ವಲ್ಪ ಹಿಂದಿಗೆ ಹೋದ್ರೆ ಎಲ್ಲ ಬರ್ತೀರಣ್ಣ. ಹತ್ರ ಯಾರು ಕಾಣಲ್ಲ. ಸ್ವಲ್ಪ ಕ್ರಾಸ್ ಆಗೋಣ.
ಹಿಂದೆನೆ ಹೋಯ್ತಲ್ಲ.
ಫಸ್ಟ್ ಅವ್ರಿಗೆ ಫೋಟೋ ನೀಟಾಗಿ ಬರಲಿ ಇರಪ್ಪ.
ಯಾಕೆಂದ್ರೆ ಸೈನ್ ಸ್ವಲ್ಪ ಜಾಸ್ತಿ ಆಗ್ಲಿ, ಆಮೇಲೆ ಸೈನ್ ಕಾಣಲ್ಲ ಅದಕ್ಕೆ. ಇದೆಲ್ಲ ಮಾಡ್ಬಿಡ ಸರ್, ಇದೆಲ್ಲ ಫುಲ್ ಖಾಲಿ ಮಾಡಿಸ್ಬಿಡಿ ಈ ಕಡೆ. ಈ ಕಡೆ, ಈ ಕಡೆ ಖಾಲಿ ಆಗ್ಬಿಟ್ರೆ ಸೈನ್ ಮಾಡ್ಕೊಂಡ್ಬಿಡಿ, ಸೈನ್ ಮಾಡ್ಬಿಡಿ. ಸೈನ್
ಒಂಚೂರು ಹಿಂದೆ ಬರಪ್ಪ, ಇವರು ಫೋಟೋಗ್ರಾಫರ್ ತಗೊಬಿಡಿ.
ಒಂದು ಸೈನ್ ಆಗ್ಬಿಡಿ ಈ ಕಡೆ.
ಹೊರ ಒಂಚೂರು ಹಿಂದೆ ಹೋಗ್ರ.
ಈಗ ಬನ್ನಿ.